ಈ ಕೂಡಲೇ ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ವಿಫಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಲು ನಾಪತ್ತೆಯಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರ ಪರ ಕಾಳಜಿ ಇಲ್ಲದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಏಯ್, ಅವತ್ತು
ಈ ಕೂಡಲೇ ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ವಿಫಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಲು ನಾಪತ್ತೆಯಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರ ಪರ ಕಾಳಜಿ ಇಲ್ಲದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಏಯ್, ಅವತ್ತು.
6 ವರ್ಷಗಳಿಂದ ಟೊಮಾಟೊ ಬೆಳೆಗಾರರ ಮರಣ ಶಾಸನ ಬರೀತದಿಂದ ರೋಗ ನಿಯಂತ್ರಣಕ್ಕೆ ಬರದೆ ಸುಮಾರು ಲಕ್ಷಾಂತರ ರೂಪಾಯಿ ಸಾವಿರಾರು ರೈತರ ಒಂದು ಬಂಡವಾಳ ಹಾಕಿದ್ರು ಸಹ ನಷ್ಟವಾಗ್ತಾ ಇದ್ರು. ಆದ್ರೆ ಈ ವರ್ಷ ಏನು ದೇವರ ಕೃಪೆ ಅನ್ನಂತೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಉತ್ತಮವಾದ ಬೆಳೆ ಬಂದೈತೆ. ಆದ್ರೆ ಮಾರುಕಟ್ಟೆಯಲ್ಲಿ ಮಾತ್ರ ಈ ಟೊಮಾಟೊ ಬೆಲೆ, ಯಾಕಂದ್ರೆ ಇದು ಕೆಂಪು ಸುಂದರಿ ಅಂತೇಳಿ ಇದು ಗಿನ್ನಿಸ್ ದಾಖಲೆ ಮಾಡಿತ್ತು. ಹೋದ ವರ್ಷ 3200 ರೂಪಾಯಿ ಬಾಕ್ಸ್ ಹೋಗಿತ್ತು. ಆದ್ರೂ ಸಹ ಈ ವರ್ಷ ನೋ ಸೇಲಿಂದ ಹಿಡಿದು 150 ರೂಪಾಯಿ ಗಂಟ ಹೋಗ್ತಾ ಇದೆ. ಇದರಿಂದ ಏನಾಗ್ತದೆ ಅಂದ್ರೆ, 1 ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕೂಲಿ ಕಾರ್ಮಿಕರು ಮತ್ತು ಭೂಮಿ ಆದಾಯದಿಂದ ಹಿಡಿದು ಮಾರ್ಕೆಟ್ ತಾಕನ ಮಾಡಕ್ ಬೇಕಾದ್ರೆ ಕನಿಷ್ಠ 2ರಿಂದ 2.5 ಲಕ್ಷ ರೂಪಾಯಿ ಬರ್ತಾ ಇದೆ. ಆದ್ರೆ ಕಿತ್ತು ನಾವು ಮಾರ್ಕೆಟ್ಗೆ ಹಾಕ್ಬೇಕಾದ್ರೆ 60 ರೂಪಾಯಿ ಖರ್ಚು ಬರ್ತಾ ಇದೆ. ಇಲ್ಲಿ ನೋ ಸೇಲು 20 ರೂಪಾಯಿ ಹೋದ್ರೆ ರೈತರಿಗೆ ನಷ್ಟನ ಆಗ್ತಾ ಇದೆ ಹೊರತು ಯಾವುದೇ ಲಾಭಕರ ಬೆಳೆ ಆಗ್ತಾ ಇಲ್ಲ. ಈ ಕೂಡಲೇ ನಾವು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ, ಟೊಮಾಟೊ ಬೆಳೆಗಾರರ ಈ ಒಂದು ಪರಿಸ್ಥಿತಿ ಏನಿದೆ ಅಂತೇಳಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ವರದಿಯನ್ನು ತರಿಸಿಕೊಂಡು, ಅದೇ ರೀತಿ ಎಪಿಎಂಸಿಯಲ್ಲೂ ಏನು ಇವತ್ತು ಮಾರ್ಕೆಟಲ್ಲಿ ಹರಾಜು ಆಗ್ತಾ ಇದೆ, ಆ ಮಾರುಕಟ್ಟೆ ಎಪಿಎಂಸಿ ಅಧಿಕಾರಿಗಳಿಂದನೂ ಮನೆ ಆ ವರದಿಯನ್ನು ತರಿಸಿಕೊಂಡು ಅವರ ವರದಿಯನ್ನು ಸರಿಪಡಿಸಿ ಸರ್ಕಾರಕ್ಕೆ ಕಳಿಸಿ ಕನಿಷ್ಠ 1 ಕೆಜಿ ಟೊಮಾಟೊಗೆ 10 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತ ಹೇಳ್ತಾ ಇದೀವಿ. ಅವ್ರು ಹೇಳ್ತಾರೆ ಬೆಲೆ ಸಮೃದ್ಧವಾಗಿ ಬಂದಿದೆ, ಜೂನ್ ಜುಲೈ ಅಲ್ಲಿ ಬರ್ತದೆ ಅಂತೇಳಿ. ನಮಗೆ 300 ರೂಪಾಯಿ ಹೋದ್ರೂ ನಮ್ಮ ಹಾಕಿದ ಬಂಡವಾಳ ಬರ್ತಾ ಇಲ್ಲ. ಯಾಕಂದ್ರೆ ಇವತ್ತು ಉತ್ತಮ ಬೆಲೆ ಇದೆ, ಬೆಲೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಸರ್ಕಾರ ನಿಲ್ಲಬೇಕಾದ್ರೆ 10 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಅದರ ಜೊತೆಗೆ ಏನು ಸಾವಿರಾರು ರೈತ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು, ಏನ್ ರೈತರು ಬರ್ತಾರೆ ಮಾರುಕಟ್ಟೆಯಲ್ಲಿ, ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ, ಸಿಸಿ ಕ್ಯಾಮ್ರಾಗಳಿಲ್ಲ, ಕಸ ಸಮರ್ಪಕ ವಿಂಗಡಣೆ ಇದು ಮಾಡ್ತಾ ಇಲ್ಲ. ಆರೋಗ್ಯವಾಗಿ ಬರುವಂತಹ ರೈತ ಕೂಲಿ ಕಾರ್ಮಿಕರು ಅನಾರೋಗ್ಯವಾಗಿ ಹೋಗ್ತಾ ಇದ್ದಾರೆ. ಈ ಕೂಡಲೇ ಟೊಮಾಟೊ ಮಾರುಕಟ್ಟೆಯನ್ನು ಸಹ ಅಭಿವೃದ್ಧಿ ಮಾಡಬೇಕಂತೇಳಿ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇವತ್ತು ಸೌಂದರ್ಯ ಸರ್ಕಲ್ ಅಲ್ಲಿ ಟೊಮಾಟೊವನ್ನು ಉಚಿತವಾಗಿ ವಿತರಣೆ ಮಾಡುವ ಮುಖಾಂತರ ಟೊಮಾಟೊ ಬೆಳೆಗಾರರ ರಕ್ಷಣೆ, ಮಾರುಕಟ್ಟೆಯ ಅಭಿವೃದ್ಧಿ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.